ಉದ್ಯೋಗವಿಲ್ಲದೆ ಯುವಕರು ಅಪರಾಧ ಕೃತ್ಯಕ್ಕೆ ಇಳಿಯುತ್ತಿದ್ದಾರೆ. ಸರ್ಕಾರ ನಿರುದ್ಯೋಗಿಗಳಿಗೆ ಕೆಲಸ ನೀಡುತ್ತಿಲ್ಲ. ಇದರಿಂದಾಗಿ ಯುವಕರು ಅಪರಾಧದ ಹಾದಿ ಹಿಡಿಯುತ್ತಿದ್ದಾರೆ ಎಂದು ವಕೀಲ ಪ್ರತಾಪ್ ಜೋಗಿ ಚಿತ್ರದುರ್ಗದಲ್ಲಿ ಹೇಳಿದ್ದಾರೆ.
ಇವತ್ತು ರಾಜಕಾರಣ ಮಾಡಬೇಕು ಅಂದ್ರೆ ಆ ಬ್ರ್ಯಾಂಡ್ ಇಟ್ಕೊಂಡು ಹೋಗ್ಬಿಟ್ರೆ ಇವತ್ತು ಮತದಾರವನ್ನ ಯಾವ ರೀತಿ ಎಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋಗಿದೆ. ಈಗ ಸುಮಾರು ನನಗೆ ಗೊತ್ತಿರೋ ಹಾಗೆ 4-5 ವರ್ಷಗಳಿಂದಲೂ ಸಹ ಈ ಮೀಸಲಾತಿ ಅನ್ನುವಂತಹ ವಿಚಾರದಲ್ಲಿ ಇವತ್ತು ಯಾವುದೇ ರೀತಿಯಾದಂತಹ ಕಾಲ ಆಗ್ತಾ ಇಲ್ಲ, ಏನಿಲ್ಲ. ನಿರುದ್ಯೋಗಿಗಳು ಹೆಚ್ಚಾಗ್ತಾನೇ ಇದ್ದಾರೆ. ಹೆಚ್ಚಾಗೋದ್ರಿಂದ ಇವತ್ತು ಕ್ರೈಮ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಇವತ್ತು ನೋಡಿ, ನಮ್ಮ ಚಿತ್ರದುರ್ಗದಲ್ಲಿ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಸಹ ನಿರುದ್ಯೋಗಿಗಳು ಸಹ ಕಳ್ಳರಾಗ್ತಾ ಇದ್ದಾರೆ. ಯಾಕೆ ಆಗ್ತಾರೆ ಅಂದ್ರೆ ಉದ್ಯೋಗ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಾನು ಇಷ್ಟು ಲಕ್ಷ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ, ಆದ್ರೆ ಹುದ್ದೆಗಳು ಇಲ್ಲ ಏನಿಲ್ಲ. ಅದರಲ್ಲೂ ಸಹ ನಮ್ಮ ಸರ್ ಹೇಳಿದಾಗೆ ಅರೆಕಾಲಿಕ ಹುದ್ದೆಗಳು, ಆ ಹುದ್ದೆಯಲ್ಲಿ ಒಂದು ಯಾವುದೋ ಒಂದು ಟೆಂಡರ್ ಮಾಡ್ತಾರೆ. ಆ ಟೆಂಡರ್ ಮಾಡಿದಾಗ ಅವನಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಕೊಡಬೇಕು. ಆ ಲಾಸ್ಟಿಗೆ ಬರ್ತಕ್ಕಂಥದ್ದು ಅಲ್ಲಿ ತೋರಿಸ್ತಕ್ಕಂಥದ್ದು 15ರಿಂದ 20 ಸಾವಿರ ರೂಪಾಯಿ ತೋರಿಸುತ್ತೆ. ಬಟ್ ಅವನು ಆ ನಮ್ಮ ಏನು ನಿರುದ್ಯೋಗಿ ಯುವಕರಿಗೆ ಸಿಗ್ತಕ್ಕಂಥದ್ದು ಕೇವಲ 8ರಿಂದ 9 ಸಾವಿರ ರೂಪಾಯಿ. ಈ ರೀತಿ ಆಗ್ತಿರ್ತಕ್ಕಂಥದ್ದು ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ರಾಜಕಾರಣ ಮಾಡಿ, ಬಟ್ ಇಂಥ ವಿಚಾರಗಳಲ್ಲಿ ರಾಜಕಾರಣ ಮಾಡ್ದಲೇ ತಾವು ಈ ಕೂಡಲೇ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸಂಪೂರ್ಣವಾಗಿ ಬಹಳ ಚೆನ್ನಾಗಿದೆ. ಯಾಕೆಂತಂದ್ರೆ ಬಹಳ ವರ್ಷಗಳಿಂದಲೂ ಅದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಚರ್ಚೆ ಆಗ್ತಿದೆ ಅಂದ್ರೆ ಆ ವಿಷಯಗಳ ಬಗ್ಗೆ ಕರೆಕ್ಟಾಗಿ ಚರ್ಚೆ ಆಗ್ತಿಲ್ಲ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಚರ್ಚೆ ಆಗ್ತಿರೋದ್ರಿಂದ ಈ ವರದಿ ಬಹಳ ಉತ್ತಮವಾಗಿದೆ. ಈ ಕೂಡಲೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದನ್ನ ಪರಿಪೂರ್ಣವಾಗಿ ಪರಿಶೀಲಿಸಿ ಆ ವರದಿಯನ್ನ ಮುಂದುವರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಉದ್ಯೋಗ ಸೃಷ್ಟಿಸುವುದಾಗಿ ಹೇಳುತ್ತವೆಯೇ ಹೊರತು ಆಚರಣೆಯಲ್ಲಿ ತರುತ್ತಿಲ್ಲ. ಹೊರಗುತ್ತಿಗೆ ಆಧಾರದಲ್ಲಿ ನೇಮಕಗೊಂಡವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುತ್ತಿಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.